ಪ್ರಯಾಣಿಕರ ಹಣವನ್ನ ಹಿಂದಿರುಗಿಸಿದ್ದಾರೆ ನಿರ್ವಾಹಕ ಚಾಲಕ. ಎರಡೂವರೆ ಲಕ್ಷ ಹಣ ಬಸ್ನಲ್ಲೇ ಬಿಟ್ಟಿದ್ರು ಸೋಮಶೇಖರ್ ಅನ್ನೋ ವ್ಯಕ್ತಿ. ರಾಯಚೂರು ನಗರದ ಬಸ್ ನಿಲ್ದಾಣದಲ್ಲಿ ನಿನ್ನೆ ಈ ಘಟನೆ ನಡೆದಿದ್ದು, ನಿರ್ವಾಹಕ ಮಂಜುನಾಥ್ ಹಾಗೂ ಚಾಲಕ ಹನುಮಂತ್ ಈ ಕೆಲಸ ಮಾಡಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ ಚಾಲಕ ಹಾಗೂ ಕಂಡಕ್ಟರ್ ಪ್ರಾಮಾಣಿಕತೆಗೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನಿರ್ವಾಹಕ ಮಂಜುನಾಥ್ ಹಾಗೂ ಚಾಲಕ ಹನುಮಂತ್ಗೆ ಈ ಒಂದು ಕಾರ್ಯಕ್ಕೆ ಶ್ಲಾಘನೆ ಕೂಡ ವ್ಯಕ್ತವಾಗಿದೆ. ಹುಬ್ಬಳ್ಳಿ ಹೈದರಾಬಾದ್ ಬಸ್ನಲ್ಲಿ ಪತ್ತೆಯಾಗಿದ್ದಂತಹ ಹಣದ ಬ್ಯಾಗ್ ಇದು. ರಾಯಚೂರು ಜಿಲ್ಲೆ ಮಾನ್ವಿ ಮೂಲದ ಸೋಮಶೇಖರ್ ಅನ್ನೋರಿಗೆ ಸೇರಿದ ಹಣ. ನಿನ್ನೆ ಮಧ್ಯಾಹ್ನ ಮಾನ್ವಿಯಿಂದ ಇದೇ ಬಸ್ನಲ್ಲಿ ರಾಯಚೂರಿಗೆ ಆಗಮಿಸಿದ್ದ ಸೋಮಶೇಖರ್ ಬಳಿಕ ಹೈದರಾಬಾದ್ನಲ್ಲಿ ಲಗೇಜ್ ಕ್ಯಾರಿಯರ್ನಲ್ಲಿ ಬ್ಯಾಗ್ ಪರಿಶೀಲನೆ ವೇಳೆ ಹಣ ಪತ್ತೆಯಾಗುತ್ತೆ. ಈ ಹಿನ್ನೆಲೆಯಲ್ಲಿ ಬ್ಯಾಗ್ನಲ್ಲಿದ್ದ ಬ್ಯಾಂಕ್ ಪಾಸ್ಬುಕ್ ತಪಾಸಣೆ ಮಾಡಿದಾಗ ಅದರಲ್ಲಿದ್ದ ಫೋನ್ ನಂಬರ್ ಮೂಲಕ ಪ್ರಯಾಣಿಕ ಸೋಮಶೇಖರ್ಗೆ ಕರೆ ಮಾಡ್ತಾರೆ. ಸೊ ಇವತ್ತು ಮರಳಿ ಹೈದರಾಬಾದ್ನಿಂದ ಆಗಮಿಸುವ ವೇಳೆ ರಾಯಚೂರಿನಲ್ಲಿ ಹಣ ಹಣವನ್ನು ವಾಪಸ್ ನೀಡಿದ್ದಾರೆ ಸಿಬ್ಬಂದಿ. ಅಧಿಕಾರಿಗಳ ಸಮ್ಮುಖದಲ್ಲಿ ಎರಡೂವರೆ ಲಕ್ಷ ಪ್ರಯಾಣಿಕರ ಪ್ರಯಾಣಿಕ ಆದಂತಹ ಸೋಮಶೇಖರ್ಗೆ ಈ ಹಣವನ್ನು ಹಸ್ತಾಂತರಿಸಿದ್ದಾರೆ. ಇನ್ನು ಪ್ರಯಾಣಿಕ ಸೋಮಶೇಖರ್ ಇವರ ಈ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಪ್ರಯಾಣಿಸುವಾಗ ನನ್ನ ಬ್ಯಾಗು ಬಸ್ಸಲ್ಲಿ ಮರೆತು ರಾಯಚೂರಿನಲ್ಲಿ ಇಳಿದಿದ್ದೆ. ಅದು ಬಸ್ಸು ಹುಬ್ಬಳ್ಳಿಯಿಂದ ಹೈದ್ರಾಬಾದಿಗೆ ಹೋಗ್ತಾಯಿತ್ತು ಮತ್ತು ನನ್ನ ಬ್ಯಾಗಿನಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಅಮೌಂಟುಗಳು ಸಹ ಇದ್ದವು. ಇದನ್ನು ಕೆ ಎಸ್ ಆರ್ ಟಿ ಸಿಯ ಕಾರ್ಯ ಕಂಡಕ್ಟರು ಮತ್ತು ಡ್ರೈವರ್ಗಳು ಹೈದ್ರಾಬಾದ್ ಮುಟ್ಟಿದ ನಂತರ ನನ್ನ ಅಡ್ರೆಸ್ ಬ್ಯಾಗ್ನಲ್ಲಿದ್ದ.
ಮಾನ್ವಿಯಿಂದ ಪ್ರಯಾಣಿಕರೊಬ್ಬರು ರಾಯಚೂರಿಗೆ ಬರ್ತಾಯಿದ್ರು. ಅವರು ಕ್ಯಾಶ್ ಬ್ಯಾಗನ್ನು ನಮ್ಮ ವಾಹನದಲ್ಲಿ ಗಡಿಬಿಡಿಯಲ್ಲಿ ಮರ್ತು ಹೋದರು. ಅದು ನಾವು ರಾಯ್ ಹೈದ್ರಾಬಾದಲ್ಲಿ ಲಾಸ್ಟ್ ಪಾಯಿಂಟಲ್ಲಿ ನೋಡಲಾಗಿ ಒಂದು ಬ್ಯಾಗ್ ಕಾಣ್ತು, ಬಿಳೆ ಬ್ಯಾಗ್. ಅದನ್ನು ನೋಡಿದ್ರೆ ಅದರಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಕ್ಯಾಶ್ ಇತ್ತು ಮತ್ತು ಅದರಲ್ಲಿ ಅವರು ಫೋನ್ ನಂಬರು, ಪಾಸ್ಬುಕ್ ಇದ್ವು, ಬ್ಯಾಂಕ್ ಪಾಸ್ಬುಕ್. ಅದರಲ್ಲಿ ನಂಬರ್ ಸಿಕ್ತು, ಅವ್ರಿಗೆ ಕಾಲ್ ಮಾಡಿದ್ವಿ ಮತ್ತು ಹೌದು, ಈ ಥರ ನಾವು ಬಿಟ್ಟು ಹೋಗಿದ್ದೇವೆ ಅಂತೇಳಿ ಹೇಳಿದ್ರು ಅವರು. ಮಾರನೇ ದಿವಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.